ಗಾಲ್ ಬ್ಲಾಡರ್ ಮೆರಿಡಿಯನ್ ನ ರೆಪ್ರೆಸೆಂಟ್ ಮಾಡೋ ಜಾಯಿಂಟ್ ಬಂದ್ಬಿಟ್ಟು ನೆನ್ಪಿಟ್ಕೊಳ್ಳಿ, ಎಡಗೈ ತೋರು ಬೆರಳು ಮೊದಲನೇ ಜಾಯಿಂಟ್.
ಹಾಂ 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 ಹಾಂ
ಇಲ್ಲಿ ನೀವು ಟ್ರೈ ಮಾಡಿ, ನಂಬರ್ ಟೂ ಅಲ್ಲಿ ಸ್ಕೈ ಬ್ಲೂ ಅಲ್ಲಿ ಬರೀರಿ, ಎರಡು ದಿನ ಬರೀರಿ, ನೋವು ಕಡಿಮೆ ಆಗುತ್ತೆ.
ಹಾಂ
ನೋವು ಕಡಿಮೆ ಆಗಿಲ್ಲ ಅಂದ್ರೆ ಸೇಮ್ ಅದೇ ಜಾಯಿಂಟ್ಗೆ ನಂಬರ್ ಟೂ ಡಾರ್ಕ್ ಬ್ಲೂ ಬರೀರಿ.
ಆಯ್ತು ಸರ್. ಹಾಂ ಹ್ಞೂ
ಯಾವ ನಂಬರ್ ಇಂದ ನಿಮ್ಮ ನೋವು ಕಡಿಮೆ ಆಗುತ್ತೆ ಆ ನಂಬರ್ನ ಒಂದು ವಾರ ಕಂಟಿನ್ಯೂ ಮಾಡಿ.
ಆಯ್ತು ಸರ್. ಹಾಂ.
ಡೈಲಿ ಒನ್ ಅವರ್ ಇಲ್ಲ ಟೂ ಅವರ್ ಬರ್ಕೊಂಡ್ರೆ ಸಾಕು.
ನಮಸ್ತೆ ನಮಸ್ತೆ ಸರ್.
ನಮಸ್ಕಾರ, ಯಾವ ಊರು?
ನಮ್ಮದು ಉಡುಪಿ.
ಉಡುಪಿಯಿಂದ. ಹೇಳಿ ಸರ್.
ನನಗೆ ಸಣ್ಣದಿಂದ ತುಂಬ ಸೈಡ್, ಸಣ್ಣದಿಂದ ಲೆಫ್ಟ್ ಸೈಡಲ್ಲಿ ಈ ಕಿಬ್ಬೊಟ್ಟೆ ಈ ಇದು ಬದಿಯಲ್ಲಿ ಸೈಡಲ್ಲಿ ಅಲ್ಲಿಂದ ಇಲ್ಲಿವರೆಗೆ ನೋವು, ಮೇಲಿನವರೆಗೆ.
ಹ್ಮ್
ಹ್ಮ್.
ಹ್ಮ್
ತುಂಬಾ ನಾನು ಒಂದೆರಡು ಸರ್ತಿ ಮದ್ದೆಲ್ಲ ತಗೊಂಡೆ. ಅದರ ಮೇಲೆ ನನಗೆ ಸ್ವಲ್ಪ ಕ್ಯಾಲ್ಸಿಯಂ ಎಲ್ಲ ಪ್ರಾಬ್ಲಮ್ ಆಯಿತು, ಬೋನ್ ಎಲ್ಲ ಕಟ್ಟಾಯಿತು, ಫ್ರ್ಯಾಕ್ಚರ್ ಆಯಿತು, ಹಾಗೆಲ್ಲ ತುಂಬಾ ಪ್ರಾಬ್ಲಮ್ ಎಲ್ಲ ಆಯಿತು.
ಹ್ಮ್
ಹ್ಮ್ ಅದು ಆ ಪ್ರಾಬ್ ಇದು ಸೈಡ್ ಇದ್ದು ಅದು ನನಗೆ ಎಂತ ಅಂತೇಳಿ ಇವರೇ ಮಧ್ಯದಲ್ಲಿ ಎಂತ ಅಂತೇಳಿ ಗೊತ್ತಾಗ್ಲಿಲ್ಲ. ಅವ್ರು ಇದು ಕುತ್ತಿಗೆ ಹತ್ರ ಸ್ವಲ್ಪ ನೋವು, ಇಲ್ಲಿಂದ ಹೀಗೆ ಬೆನ್ನಿಗೆ ಹೀಗೆ ಬಂದು ಇಲ್ಲಿ ನೋವು, ಇಲ್ಲಿ ಹೊಟ್ಟೆ ಹತ್ರ ಕಿಬ್ಬೊಟ್ಟೆ.
ನೋಡಿ, ಕುತ್ತಿಗೆ ಹತ್ರ ನೋವು ಅಂತಿದ್ರ, ಕಿಬ್ಬೊಟ್ಟೆ ಹತ್ರ ನೋವು ಅಂತಿದ್ರ, ನೀವು ತೋರ್ಸಿರೋರೆಲ್ಲ ಒಂದ್ ಕಡೆ ನೋವಿದೆ ಅಲ್ವಾ?
ಹೌದು, ಅದು ಈ ತರ. ಹೌದು, ಲೆಫ್ಟ್ ಸೈಡ್.
ಹಾ ಸರಿ. ಫಸ್ಟ್ ನೀವು ನೋಡಿ, ಇಪ್ಪತ್ತು ವರ್ಷದಿಂದ ನೋವಿದೆ, ಅದು ಎದಕ್ಕೆ ಇದೆ ಅಂತ ಗೊತ್ತಿದೆನಾ ನಿಮ್ಗೆ?
ಹಾ ಹೌದು, ಅದು ಇಲ್ಲ, ಅದೇ ಸಣ್ಣದಿಂದ ಅದೇ ಹಾಗೆ ಅದೇ ಪ್ರಾಬ್ಲಮ್ ನಾನು ಸೋತು ಹೋದದ್ದು.
<laughs> ಇವತ್ತು ನಿಮ್ ಸಮಸ್ಯೆಗೆ ಫಸ್ಟ್ ಅದ್ ಯಾಕೆ ಬಂತಂತ ಹೇಳ್ತೀನಿ, ಅದಾದ್ಮೇಲೆ ನೀವು ನೆಕ್ಸ್ಟ್ ಅದಕ್ಕೆ ಸೊಲ್ಯೂಷನ್ ಹುಡ್ಕೋಣಂತೆ.
ಹಾ, ಭಾರಿ ಸಫರ್ ಆಗಿದೆ. ಅದರಲ್ಲಿ ತುಂಬಾ ಸಫರ್ ಆಗಿದ್ದೇನೆ ನಾನು. ಆಮೇಲೆ ಕ್ಯಾಲ್ಸಿಯಂ ಎಲ್ಲ ಕಮ್ಮಿ ಆಯ್ತು ನನಗೆ, ವಿಟಮಿನ್ ಡಿ ಕಮ್ಮಿ ಆಯ್ತು.
ನೋಡಿ, ನಿಮ್ಗೆ ಈ ನೋವು ಯಾಕೆ ಬರ್ತಾ ಇದೆ ಅಂದ್ರೆ, ನಿಮ್ಮ ದೇಹದಲ್ಲಿ ಗಾಲ್ ಬ್ಲಾಡರ್ ಅಂತ ಒಂದಿರುತ್ತೆ ಗೊತ್ತಾ?
ಹಾ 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 ಗೊತ್ತಾ, ಹೌದಾ?
ಪಿತ್ತಕೋಶ ಅಂತ. ಆ ಪಿತ್ತಕೋಶದಲ್ಲಿ ನಿಮ್ಗೆ ತೊಂದರೆ ಇರುತ್ತೆ.
ಅದೇ ಪಿ- ಹಾ ಹಾ
ನೋಡಿ, ಇಲ್ಲಿ ಕಾಣ ಇಲ್ಲಿ ಇವಾಗ ನಾನು ತೋರ್ಸೋ ಇಮೇಜ್ ನಿಮಗೆ ಕಾಣಿಸುತ್ತೆ ಅನ್ನೋ ಒಂದ್ಸತಿ ನೋಡಿ.
ಹಾ
ನೋಡಿ, ಇಲ್ಲಿ ಕಾಣಿಸ್ತಿದೆನಾ?
ಹಾ
ನೀವ್ ಹೇಳ್ತಿರೋ ಕತ್ತತ್ರ ನೋವು, ಈ ಕಿಬ್ಬೊಟ್ಟೆ ನೋವು ಎಲ್ಲವುದು ಜಿ ಬಿ ಮೆರಿಡಿಯನ್ ತೊಂದರೆ ಇರೋದ್ರಿಂದ, ಗಾಲ್ ಬ್ಲಾಡರ್ ಮೆರಿಡಿಯನ್.
ಹಾ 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 ಜಿ ಬಿ ಹಾ ಹಾ ಹಾ
ಈ ಮೆರಿಡಿಯನ್ ನಲ್ಲಿ ನಿಮ್ಗೆ ಎನರ್ಜಿ ವ್ಯತ್ಯಾಸ ಆಗೋದ್ರಿಂದಾನೇ ಆ ಕಿಬ್ಬೊಟ್ಟೆ ನೋವು, ಕತ್ತು ನೋವು, ಆ ಮತ್ತೆ ಕಾಲಲ್ಲಿ ನೋವು ಎಲ್ಲ ಬರುತ್ತೆ.
ಹಾ ಹಾ ಹೌದು, ಸೈಡಲ್ಲಿ ಹೀಗೆ ಬ್ಯಾಕ್ ಸೈಡ್.
ಹಾ, ಇದಕ್ಕೇನ್ ಸೊಲ್ಯೂಷನ್ ಮಾಡ್ಬೋದು ಅಂತ ನೋಡೋಣ ನಾವ್ ಇವಾಗ.
ಹಾ ಹಾ ಆಯ್ತು ಸರ್.
ಗಾಲ್ ಬ್ಲಾಡರ್ ಮೆರಿಡಿಯನ್ ನ ರೆಪ್ರೆಸೆಂಟ್ ಮಾಡೋ ಜಾಯಿಂಟ್ ಬಂದ್ಬಿಟ್ಟು ನೆನ್ಪಿಟ್ಕೊಳ್ಳಿ, ಎಡಗೈ ತೋರು ಬೆರಳು ಮೊದಲನೇ ಜಾಯಿಂಟ್.
ಹಾ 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 ಹಾ
ಇಲ್ಲಿ ನೀವು ಟ್ರೈ ಮಾಡಿ, ನಂಬರ್ ಟೂ ಅಲ್ಲಿ ಸ್ಕೈ ಬ್ಲೂ ಅಲ್ಲಿ ಬರೀರಿ, ಎರಡು ದಿನ ಬರೀರಿ, ನೋವು ಕಡಿಮೆ ಆಗುತ್ತೆ.
ಹಾ
ನೋವು ಕಡಿಮೆ ಆಗಿಲ್ಲ ಅಂದ್ರೆ ಸೇಮ್ ಅದೇ ಜಾಯಿಂಟ್ಗೆ ನಂಬರ್ ಟು ಡಾರ್ಕ್ ಬ್ಲೂ ಬರೀರಿ.
ಆಯ್ತು ಸರ್. ಹಾಂ ಹ್ಞೂ
ಯಾವ ನಂಬರ್ ಇಂದ ನಿಮ್ಮ ನೋವು ಕಡಿಮೆ ಆಗುತ್ತೆ ಆ ನಂಬರ್ನ ಒಂದು ವಾರ ಕಂಟಿನ್ಯೂ ಮಾಡಿ.
ಆಯ್ತು ಸರ್. ಹಾಂ
ಡೈಲಿ ಒನ್ ಅವರ್ ಇಲ್ಲ ಟೂ ಅವರ್ ಬರ್ಕೊಂಡ್ರೆ ಸಾಕು.
ಆಯಿತು. ಇಲ್ಲಿ ಉಡುಪಿಯಲ್ಲಿ ಆ ಸಂಡೇ ಈಗ ಇದು ಉಂಟು, ಎಂತ ಕ್ಯಾಂಪ್ ಉಂಟು.
ನೀವು ಈ ಸಮಸ್ಯೆ ಹೌದು, ನಮ್ಮ BasavaAcuAcademy ಕಡೆಯಿಂದ ಆಶಾ ಜಗದೀಶ್ ಅವರು ಮಾಡ್ತಿದ್ದಾರೆ.
ಹ- ಹೌದು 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 ಹಾ, ಹೌದು, ಏಕತಾ ರಂಗಮಂಟಪ ಅಂತೇಳಿ ಇಲ್ಲಿ ಕ್ಯಾಂಪ್ ಮಾಡ್ತಾರೆ ಇವತ್ತು ನಾಡ್ದು.
ಹಾ, ಹೋಗ್ ಬನ್ನಿ. ನಾನು ಇವಾಗ ಸೊಲ್ಯೂಷನ್ ಹೇಳಿದೀನಿ, ಇದನ್ ಮಾಡ್ಕೊಳ್ಳಿ.
ಅದೇ ಹೋಗಿ. ಹೌದು ಹೌದು
ನಿಮ್ ಇಪ್ಪತ್ತು ವರ್ಷದ ನೋವು ವಿತ್ ಇನ್ ಟ್ವೆಂಟಿ ಡೇಸ್ ಅಲ್ಲಿ ಆಚೆ ಬರ್ತೀರಾ.
ಹೌದು ಹೌದು ಆಯ್ತು ಸರ್. ನಾನು ಅದೇ ಸಫರ್ ಆದದ್ದೇ ಅದರಲ್ಲಿ. ನಾನು ಎಲ್ಲ ಕೆಲ್ಸಕ್ಕೆ ಹೋಗೋದು ಬಿಟ್ಟದ್ದು ಇದು ಅಂದ್ರೆ ಅದರಿಂದ ಮತ್ತೆ ನನಗೆ ತನ್ನಷ್ಟು ಕ್ಯಾಲ್ಸಿಯಂ ಕಡಿಮೆ ಆಯ್ತು, ಚಿನ್ನದ ಮೈಗೆ ಹಿಡಿತಿರ್ಲಿಲ್ಲ, ಬೋನ್ ಫ್ರಾಕ್ಚರ್ ಆಯ್ತು ಎರಡೆರಡು ಮೂರು ಮೂರು ಸರ್ತಿ, ಆ, ಗಂಟಲ್ಲಿ ಇದರಲ್ಲೆಲ್ಲ.
ಹ್ಮ್
ಹಾಗೆ ಅದು ಆಪರೇಷನ್, ಆಮೇಲೆ ಇದು ಇನ್ಫೆಕ್ಷನ್ ಅಂತೇಳಿ ಎಲ್ಲ ತುಂಬಾ ಬೆಡ್ ರಿಡನ್ ಆಗಿ ತುಂಬಾ ಸಫರ್ ಆಗಿದೆ.
Don't worry.
ಅದು ಏನ್.
ನಿಮಗೆ ಇನ್ನೊಂದು ಪಾಯಿಂಟ್ ಕೊಡ್ತೀನಿ ನೋಡಿ. ಕ್ಯಾಲ್ಸಿಯಂ ಕಡಿಮೆ ಇದೆ ಅಂತಂದ್ರೆ ಏನಾಗಿ, ಎರಡು ಉಂಗುರ ಬೆರಳು ಮಧ್ಯದ ಜಾಯಿಂಟ್ಗೆ ನಂಬರ್ ಫೈವ್ ಅಂತ ಯೆಲ್ಲೋ ಕಲರ್ ಅಲ್ಲಿ ಬರೀರಿ. ಡೈಲಿ ಬೇಡ, ಎರಡ್ ದಿನಕ್ಕ ಮೂರ್ ದಿನಕ್ಕೆ ಒಂದ್ಸತಿ ಸಾಕು. ನಂಬರ್ ಫೈವ್ ಯೆಲ್ಲೋ ಕಲರ್ ಅಲ್ಲಿ ಎರಡು ಉಂಗುರ ಬೆರಳು ಮಧ್ಯದ ಜಾಯಿಂಟ್, ಪಿತ್ತ ಜಾಯಿಂಟ್. ಇದು ವಾತ, ಪಿತ್ತ, ಕಫ. ಈ ನಂಬರ್ ಫೈವ್ ಏನ್ ಮಾಡುತ್ತಂದ್ರೆ ನಿಮ್ಮ ಆಹಾರದಲ್ಲಿರ್ತಕ್ಕಂಥ ಕ್ಯಾಲ್ಸಿಯಂ ಅನ್ನ ಹೀರ್ಕೊಳೋದಕ್ಕೆ ಸಹಾಯ ಮಾಡುತ್ತೆ. ನೀವು ಕ್ಯಾಲ್ಸಿಯಂ ಫುಡ್ ತಿಂದಿಲ್ಲ ಅಂದ್ರೆ ಏನಾಗಿ ಮತ್ತೆ ಕ್ಯಾಲ್ಸಿಯಂ ಎಕ್ಸ್ಪೆಕ್ಟ್ ಮಾಡಬೇಡಿ. ಊಟದಲ್ಲಿ ನೀವು ತಿನ್ನೋ ಊಟದಲ್ಲಿ ಮೋಸ್ಟ್ ಆಫ್ the food ಅಲ್ಲಿ ಹಸಿರು ಸೊಪ್ಪು, ತರಕಾರಿ, ರಾಗಿ, ಜೋಳ ಎಲ್ಲದರಲ್ಲಿ ಕ್ಯಾಲ್ಸಿಯಂ ಇದ್ದೇ ಇರುತ್ತೆ.